ಕೆಲವು ಪ್ರಶ್ನೆಗಳು ತುಂಬ ಸರಳವಾಗಿರ್ತದೆ, ಆದರೆ ನಿಮಗೆ ಕನ್ಫ್ಯೂಷನ್ ಜಾಸ್ತಿ ಇರ್ತದೆ. ಉದಾಹರಣೆಗೆ ನಾನೊಂದು ಪ್ರಶ್ನೆ ಕೊಟ್ಟಿದ್ದೆ, ಅಲೋಹಗಳು ನೀರಿನೊಂದಿಗೆ ವರ್ತಿಸಿದಾಗ ಅಂತ ಕೇಳಿದ್ದೇನೆ. ಸಾಮಾನ್ಯವಾಗಿ ನಿಮಗೆ ಕೇಳುವುದು ಲೋಹಗಳು ಅಂತ ಕೇಳ್ತಾರೆ. ಅದೇ ತಲೆಯಲ್ಲಿ ಇಟ್ಟುಕೊಂಡು ಹೈಡ್ರೋಜನ್ ಬಿಡುಗಡೆ ಆಗುವುದನ್ನು ಬರೆದಿದ್ದೀರಿ, ಆದರೆ ತಪ್ಪು. ಅಲೋಹಗಳು ನೀರಿನೊಂದಿಗೆ ವರ್ತಿಸುವುದಿಲ್ಲ, ರಾಸಾಯನಿಕವಾಗಿ ಅವುಗಳ ವರ್ತನೆ ಇಲ್ಲ. ಹಾಗಾದರೆ ಲೋಹಗಳು, ಅದು ಕೆಲವು ಲೋಹಗಳು, ಉದಾಹರಣೆಗೆ ಸೋಡಿಯಮ್ಮು, ಪೊಟ್ಯಾಸಿಯಮ್ಮು, ಕ್ಯಾಲ್ಸಿಯಮ್ಮು, ಇವುಗಳೆಲ್ಲ ಸಾಮಾನ್ಯ ಉಷ್ಣತೆಯಲ್ಲಿಯೇ ನೀರಿನೊಂದಿಗೆ ವರ್ತಿಸ್ತವೆ ಮತ್ತು ಅಲ್ಲಿ ಜಲಜನಕ ಬಿಡುಗಡೆ ಆಗ್ತದೆ. ಇನ್ನು ಕಾರ್ಬೋನೇಟು, ನಿಮಗೆ ಅಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಆಪ್ಷನ್ ಕೊಟ್ಟಿದ್ದೇನೆ, ಯಾರೋ ಕೆಲವರು ಅದಕ್ಕೂ ಹಾಕಿದ್ದಾರೆ. ಇಲ್ಲಿ ಕಾರ್ಬೋನೇಟುಗಳು ಆಮ್ಲದೊಂದಿಗೆ ವರ್ತಿಸಿದರೆ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುವುದು. ಹಾಗಾಗಿ ನೆನಪಿಟ್ಟುಕೊಳ್ಳಿ, ಅಲೋಹಗಳು ನೀರಿನೊಂದಿಗೆ ವರ್ತಿಸುವುದಿಲ್ಲ, ಲೋಹಗಳು ನೀರಿನೊಂದಿಗೆ ವರ್ತಿಸಿದಾಗ ಜಲಜನಕ ಬಿಡುಗಡೆ ಆಗ್ತದೆ. ಇನ್ನೊಂದು ಪ್ರಶ್ನೆ ಕೇಳುವಂಥದ್ದು ನಿಮಗೆ, ಲೋಹಗಳು ನೀರಿನೊಂದಿಗೆ ವರ್ತಿಸಿದಾಗ ಏನು ಉಂಟಾಗ್ತದೆ ಅಂತ ಕೇಳ್ತಾರೆ. ಉದಾಹರಣೆಗೆ ಸೋಡಿಯಂ. ಸೋಡಿಯಮ್ಮು ನೀರಿನೊಂದಿಗೆ ವರ್ತಿಸಿದಾಗ ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಜಲಜನಕ ಬಿಡುಗಡೆ ಆಗ್ತದೆ. ಸೋಡಿಯಂ ಹೈಡ್ರಾಕ್ಸೈಡ್ ಹೇಳಿದ ಕೂಡಲೇ ಅದೇನಾಯಿತು, ಅಲ್ಲಿ ಬೇಸಾಯಿತು ಅಲ್ವಾ? ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಜಲಜನಕ ಬಿಡುಗಡೆ ಆಗ್ತದೆ. ಅದೇ ಥರ ಪೊಟ್ಯಾಸಿಯಮ್ಮು ಆಮ್ಲದೊಂದಿಗೆ ವರ್ತಿಸಿದಾಗ ಅಲ್ಲಿ, ಸಾರಿ, ನೀರಿನೊಂದಿಗೆ ವರ್ತಿಸಿದಾಗ ಅದು ಕೂಡ ಅಲ್ಲಿ ಅದೇ ಥರ ಉಂಟಾಯಿತು. ಅದೇ ಕಾರ್ಬೋನೇಟುಗಳು ಆಮ್ಲದೊಂದಿಗೆ ವರ್ತಿಸಿದಾಗ ಅಂತಲೂ ಕೇಳ್ಬೋದು. ಆಗ ಅಲ್ಲಿ ನಿಮಗೆ ಉತ್ತರ ಬೇಕಾದದ್ದು ಕಾರ್ಬನ್ ಡೈಆಕ್ಸೈಡ್. ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗ್ತದೆ ಅಂತ ನೀವು ಬರಿಬೇಕು.